Hi hi ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season ಟ್ವೆಲ್ನ ಕೊನೆಯ ವಾರದ ಎಲಿಮಿನೇಷನ್ ಯಾರು ಅಂತ ನೀವೆಲ್ಲರೂ ಕೂಡ ವೇಟ್ ಮಾಡ್ತಾ ಇದ್ದೀರಾ. ಈ ವಾರ ಯಾರು ಎಲಿಮಿನೇಟ್ ಆಗಿದ್ದಾರೆ ಎಲಿಮಿನೇಟ್ ಆಗಿದ್ದಾರೆ ಅಂತ. ಯಾಕೆ ಅಂತಂದರೆ ಈ ಒಂದು ವಾರದ ಕತೆ ಕಿಚ್ಚನ ಜೊತೆ ಆಯಿತಾ, ಸಂಡೇ ಮತ್ತು ಸ್ಯಾಟರ್ಡೆ ಎಪಿಸೋಡಿನ ಶೂಟಿಂಗ್ ಬಂದ್ಬಿಟ್ಟು ಶುಕ್ರವಾರ ರಾತ್ರಿನೇ ಮುಗಿಸಿದ್ದಾರೆ. ಅಂದರೆ ಫ್ರೈಡೆ ಆಯಿತಾ, ಶುಕ್ರವಾರ ರಾತ್ರಿನೇ ಫುಲ್ ಶೂಟಿಂಗ್ನ ಮುಗಿಸಿ ಆಯಿತಾ ಕ್ಲಿಯರ್ ಮಾಡಿ ಎಡಿಟಿಂಗ್ ಕೂಡ ಆಗಿ ರೆಡಿ ಇದೆ. ಯಾಕೆ ಅಂತಂದರೆ ಫ್ರೈಡೇ ಯಾಕೆ ಅವರು ಶೂಟಿಂಗ್ ಮಾಡಿದ್ದಾರೆ ಅಂತಂದರೆ ಸ್ವಲ್ಪ ಸುದೀಪ್ ಸರ್ ಅವರಿಗೆ ಬೇರೆ ಕೆಲಸಗಳಿರೋದ್ರಿಂದ ಹಾಗಾಗಿ ಶುಕ್ರವಾರ ರಾತ್ರಿನೇ ಶೂಟಿಂಗ್ ಎಲ್ಲ ಮುಗಿಸಿದ್ದಾರೆ. ಎಲ್ಲರೂ ಕೂಡ ಕೇಳ್ತಿರೋದು ಏನಂದರೆ ಯಾರು ಈ ವೀಕು ಎಲಿಮಿನೇಟ್ ಆಗಿದ್ದು ಎಲಿಮಿನೇಟ್ ಆಗಿದ್ದು ಅಂತ ಎಲ್ಲರೂ ಕೇಳ್ತಾ ಇದ್ದಾರೆ. ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ನ ಕೊನೆಯ ಎಲಿಮಿನೇಷನ್ ಅಂತಲೇ ಹೇಳ್ಬೋದು. ಇದು ಕೊನೆಯ ಎಲಿಮಿನೇಷನ್ನು, ವೀಕೆಂಡಲ್ಲಿ ಆಗ್ತಿರುವಂತಹ ಕೊನೆಯ ಎಲಿಮಿನೇಷನ್ನು. ರಾಶಿಕಾ ಅವರು ಈ ವೀಕು ಎಲಿಮಿನೇಟ್ ಆಗಿದ್ದಾರೆ. ಇಲ್ಲಿ ರಾಶಿಕಾ ಮತ್ತು ರಘು, ಅದೇ ರೀತಿ ಧ್ರುವಂತು, ಸರಿಯಾ? ಈ ಮೂರು ಜನಗಳ ಓಟು ತಗೊಂಡ್ರೆ ರಾಶಿಕಗೆ ತುಂಬ ಕಮ್ಮಿ ಬಂದಿದೆ ಅನ್ನೋದಕ್ಕೋಸ್ಕರವಾಗಿ ರಾಶಿಕನ್ನ ಎಲಿಮಿನೇಟ್ ಮಾಡಿದ್ದಾರೆ. ರಾಶಿಕನ್ನ ಎಲಿಮಿನೇಟ್ ಮಾಡೋದಲ್ಲದೆ ತುಂಬ ವಿಷಯಗಳನ್ನ ಮಾತನಾಡಿದ್ದಾರೆ ಸುದೀಪ್ ಸರ್ ಅವರು. ಈ ಎಲಿಮಿನೇಷನ್ ಪ್ರಕ್ರಿಯೆ ಹೆಂಗೆ ನಡೆಯುತ್ತೆ, ಯಾವ ರೀತಿ ಓಟಿ ಓಟಿನಿಂದ ಒಂದು ಪ್ರಕ್ರಿಯೆ ಹೇಗೆ ನಡೆಯುತ್ತೆ, ಇಲ್ಲಿ ತನಕ ಬಂದು ಆಯಿತಾ ಎಲಿಮಿನೇಟ್ ಆದವರಿಗೆ ಎಷ್ಟು ಬೇಜಾರಾಗುತ್ತೆ, ಫಿನಾಲೆ ಸ್ಟೇಜಿಗೆ ಬರಲಿಲ್ಲಲ್ಲ ಅಂತ ಆಯಿತಾ. ಜಸ್ಟ್ ಮಿಸ್ಸಲ್ಲಿ ರಘು ಅವ್ರು ಸೇವ್ ಆಗಿದ್ದಾರೆ ಅನ್ನೋದು ಕೂಡ ಹೇಳ್ತಾರೆ. ಅಂದರೆ ಜಸ್ಟ್ ಮಿಸ್ಸಲ್ಲಿ ರಘು ಮತ್ತು ಧ್ರುವಂತು ಜಸ್ಟ್ ಮಿಸ್ಸಲ್ಲಿ ಸೇವ್ ಆಗಿದ್ದೀರಾ ಅನ್ನೋದನ್ನು ಹೇಳ್ತಾರೆ. ಅದೇ ರೀತಿ ಮಿಡ್ ವೀಕ್ ಎಲಿಮಿನೇಷನ್ ಬಗ್ಗೆನೂ ಮಾತಾಡ್ತಾರೆ. ಅಂದರೆ ಈ ವಾರ ಒಂದೇ ಎಲಿಮಿನೇಷನ್ನು ಆಗೋದು, ನಿಮಗೆ ಮಿಡ್ ವೀಕ್ ಎಲಿಮಿನೇಷನ್ ಇದೆ, ಅದರಲ್ಲಿ ಒಬ್ಬರು ಎಲಿಮಿನೇಟ್ ಆಗ್ತಾರೆ, ಯಾರು ಬೇಕಾದರೂ ಆಗ್ಬೋದು. ಎಕ್ಸ್ಪೆಕ್ಟು ಅನ್ಎಕ್ಸ್ಪೆಕ್ಟ್ ಥರ ಈ ಸರಿ ಅನ್ಎಕ್ಸ್ಪೆಕ್ಟ್ ಆಗಿ ಯಾರೋ ಒಬ್ಬರು ತುಂಬಾ ಆಯಿತಾ ಸ್ಟ್ರಾಂಗ್ ಇರುವ ಕಂಟೆಸ್ಟೆಂಟೇ ಮಿಡ್ ವೀಕಲ್ಲಿ ಎಲಿಮಿನೇಷನ್ ಆಗ್ಬೋದು. ಅದಕ್ಕೆ ಕಾರಣ ಕೂಡ ಕೊಟ್ಟಿದ್ದಾರೆ. ಅಂದರೆ ವಿನ್ನಿಂಗು ಈ ಸರಿ ತುಂಬ ಟಫ್ ಇದೆ, ಹಾಗಾಗಿ ವಿನ್ ಮಾಡೋದ್ರಲ್ಲಿ ನಮಗೆ ತುಂಬಾ ಟಫ್ ಇದೆ. ಹಾಗಾಗಿ ಮಿಡ್ ವೀಕಲ್ಲಿ ಒಬ್ಬರು ಸ್ಟ್ರಾಂಗ್ ಕಂಟೆಸ್ಟೆಂಟ್ ಕೂಡ ಹೋಗುವ ಸಾಧ್ಯತೆ ಇದೆ. ಬಿ ಕೇರ್ಫುಲ್ಲು, ತುಂಬ ಚೆನ್ನಾಗಿ ಗೇಮ್ ಆಡಿ. ಈ ಒಂದು ವಾರ ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ನ ಲಾಸ್ಟ್ ವೀಕ್ ಆಗಿದೆ, ಹಾಗಾಗಿ ಎಲ್ಲದನ್ನು ಮರೆತು ಗೇಮನ್ನು ಚೆನ್ನಾಗಿ ಆಡಿ, ಈ ವೀಕ್ ಎಂಜಾಯ್ ಮಾಡಿ. ಮತ್ತೆ ನೀವು ಬಿಗ್ ಬಾಸ್ ಮನೆಗೆ ಬರ್ತೀನಿ ಅಂದರೂ ಕೂಡ ಸಿಗಲ್ಲ, ತುಂಬ ಚೆನ್ನಾಗಿ ಎಂಜಾಯ್ ಮಾಡಿ ಅಂತ ಹೇಳಿದ್ದಾರೆ. ಅದೇ ರೀತಿ ಏನು ಸಂಡೇ ಎಪಿಸೋಡಲ್ಲಿ ಆಯಿತಾ ಖಂಡಿತವಾಗ್ಲೂ ತುಂಬ ಫನ್ನು ಮತ್ತು ಫೈನಲಿಸ್ಟುಗಳ ಸೆಲೆಕ್ಷನ್ನು ಇವೆಲ್ಲವೂ ಕೂಡ ತುಂಬ ಭರ್ಜರಿಯಿಂದ ನಡೆಸಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ ಈ ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ಲಲ್ಲಿ ಆಯಿತಾ. ಈ ಸೀಸನ್ನ ಕಡೆಯ ಎಲಿಮಿನೇಟ್ ಆಗಿರುವಂತಹ ಕಂಟೆಸ್ಟೆಂಟು ರಾಶಿಕಾ. ನಾನು ಅನ್ಫೇರ್ ಅಂತ ಹೇಳಲ್ಲ, ರಾಶಿಕಾ ತುಂಬಾ ಆಯಿತಾ ಓವರ್ ಡ್ರಾಮಾ ಆಡ್ತಾ ಇದ್ರು, ಕಂಟೆಂಟಿಗೋಸ್ಕರವಾಗಿ ಹೆಂಗೆ ಬೇಕಾದರೂ ಏನು ಬೇಕಾದರೂ ಮಾತಾಡ್ತಾ ಇದ್ರು. ಅದನ್ನು ನಾನು ನಿನ್ನೆ ಮೊನ್ನೆಯಿಂದ ತುಂಬ ಅಬ್ಸರ್ವ್ ಮಾಡಿದ್ದೀನಿ. ಯಾಕೆ ಅಂತಂದರೆ ರಾಶಿಕನಿಗೆ ಆಯಿತಾ ಕಂಟೆಂಟ್ ಬೇಕು ಅಂತಂದರೆ ಯಾರನ್ನು ಹೆಂಗೆ ಬೇಕಾದರೂ ಮಾತಾಡ್ತಾರೆ, ಯಾರನ್ನು ಹೆಂಗೆ ಕೆಳಗಾಕ್ಬೇಕಾದ್ರೂ ಮಾತಾಡ್ತಾರೆ. ಅದನ್ನು ನಾನು ತುಂಬ ನೋಡಿದೆ. ರಾಶಿಕಾ ಒಳ್ಳೇದಾಗಲಿ, ಬಿಗ್ ಬಾಸ್ ಮನೇಲಿ ನೀನು ಚೆನ್ನಾಗಿ ಆಟ ಆಡಿದ್ಯಾ, ಎಲಿಮಿನೇಟ್ ಆಗಿ ಹೋಗ್ತಾ ಇದೀಯಾ, ಹೋದ್ಮೇಲೆ ದಯವಿಟ್ಟು ಎಪಿಸೋಡ್ಗಳು ನೋಡು, ಅವಾಗ ಗೊತ್ತಾಗುತ್ತೆ ನಿನಗೆ ನೀನು ಎಲ್ಲಿ ತಪ್ಪು ಮಾಡಿದ್ಯಾ ಅನ್ನೋದು. ಆ, ಆವಾಗ ನಿನಗೆ ರಾಶಿಕಾ ಖಂಡಿತವಾಗ ಹಂಡ್ರೆಡ್ ಪರ್ಸೆಂಟ್ ಅರ್ಥ ಆಗುತ್ತೆ. ರಾಶಿಕಾ, ಆ, ನಾನು ಎಲ್ಲಿ ತಪ್ಪು ಮಾಡಿದೆ ಅನ್ನೋದನ್ನ ನಿನ್ನನ್ನು ನೀನೇ ಕೇಳ್ಕೊ, ಆಯಿತಾ? ಮಿರರ್ ಮುಂದೆ ನಿಂತ್ಕೊಂಡು ರಾಶಿಕಾ ನಿನ್ನನ್ನು ನೀನೇ ಕೇಳ್ಕೊ, ಅವಾಗ ಗೊತ್ತಾಗುತ್ತೆ ನೀನು ಎಲ್ಲೆಲ್ಲಿ ತಪ್ಪು ಮಾಡಿದೆ ಅಂತ. ರಾಶಿಕಂದು ಒಂದೇನು ಗೊತ್ತಾ, ರಕ್ಷಿತನ್ನ ಟಾರ್ಗೆಟ್ ಮಾಡಿದ್ಲು, ಅದೇ ರೀತಿ ಗಿಲ್ಲಿ ನಟನ್ ಟಾರ್ಗೆಟ್ ಮಾಡಿದ್ಲು. ಆ ಟಾರ್ಗೆಟ್ ಮಾಡ್ತಾ ಕಂಟೆಂಟ್ ಏನೋ ತಗೊಂಡ್ಲು, ಆದರೆ ರಾಶಿಕಾ ವ್ಯಕ್ತಿತ್ವ ಕೆಳಗಡೆ ಬರ್ತಾ ಬಂತು. ಯಾವಾಗಲೂ ಅಷ್ಟೇ, ನಮ್ಮ ವ್ಯಕ್ತಿತ್ವನ ನಾವು ಮು- ಚೆನ್ನಾಗಿ ಗ್ರೋ ಮಾಡ್ಕೋಬೇಕು ಅಂತಂದರೆ ನಾವು ಎಲ್ಲಿ ಏನು ಮಾತಾಡ್ತಿದೀವಿ ಅನ್ನೋದು ಅರಿವಿರಬೇಕು. ಅದನ್ನ ಮಾಡಲಿಲ್ಲ ರಾಶಿಕಾ. ಒಳ್ಳೇದಾಗಲಿ, all the best. Bigg Boss Kannada season ಟ್ವೆಲ್ನ ಸೀಸನ್ನಿನ last eliminate ಆಗಿರುವಂತಹ ಕಂಟೆಸ್ಟೆಂಟು ರಾಶಿಕಾ, ಒಳ್ಳೇದಾಗಲಿ, ಆಲ್ the best. ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.